Malayalam ಭಾಷಾ ನೀತಿ ಕಾಯ್ದೆ ಅನುಷ್ಠಾನ ವಿವಾದ, ಕೊನೆಗೂ ಭಾಷಾ ವಿವಾದದ ಬಗ್ಗೆ ಮೌನ ಮುರಿದ ಕೇರಳ ಸಿಎಂ. ನಾವು ಕಾಸರಗೋಡು ಕನ್ನಡಿಗರ ಮೇಲೆ Malayalam ಅನ್ನ ಹೇರ್ತಾ ಇಲ್ಲ, Malayalam ಒಂದು ಐಚ್ಛಿಕ ವಿಷಯವನ್ನಾಗಿ ಮಾಡಿದ್ದೇವೆ. ಭಾಷಾ ಅಲ್ಪಸಂಖ್ಯಾತರು ಯಾವ ಭಾಷೆಯಲ್ಲಿ ಬೇಕಾದರೂ ಕಲಿಬಹುದು. ಕರ್ನಾಟಕ ಸಿಎಂ ಹಳೇ ನೀತಿ ಬಗ್ಗೆ ಮಾತನಾಡಿರಬಹುದು ಅಂತ ಅನ್ನಿಸ್ತಾ ಇದೆ. ಅವರು ನಾವು ತಂದಿರುವ ಬಿಲ್ ಪೂರ್ಣ ಪ್ರಮಾಣದಲ್ಲಿ ನೋಡಿಲ್ಲ, ಬಿಲ್ ಅಧ್ಯಯನ ಮಾಡಿದ್ರೆ ವಾಸ್ತವ ಅರ್ಥ ಆಗತ್ತೆ ಅಂತ ಒಂದು ಕ್ಲಾರಿಟಿ ಕೊಡೋ ಕೆಲಸವನ್ನು ಮಾಡಿದ್ದಾರೆ. ಸೊ ಈ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಇದೊಂದು ರೀತಿಯಾಗಿ ಒತ್ತಡ ಹೇರುವಂಥದ್ದು, ನಮ್ಮ ಭಾಷೆ ಕಲೀಲೇಬೇಕು, ಕನ್ಫರ್ಮ್ ಆಗೋದು ಬರಲೇಬೇಕು ಅನ್ನೋ ರೀತಿಯಲ್ಲಿ ಭಾಷಾ ಅಲ್ಪಸಂಖ್ಯಾತರ ಮೇಲೆ ಒತ್ತಡ ಹೇರೋ ಕೆಲಸ ಅನ್ನುವಂಥ ವಿಚಾರ. ಬಟ್ ಅವ್ರೇನು ಕ್ಲಾರಿಟಿ ಕೊಡ್ತಾ ಇದ್ದಾರೆ ಅಂದರೆ, ಅದು ಹಳೇದು, ನೀವು ಈಗಿನ್ನೂ ಏನು ತಂದಿದ್ದೀವಿ ಅದ್ರ ಬಗ್ಗೆ ನೀವು ಓದಿಲ್ಲ ಅಂತ ಅನ್ಸುತ್ತೆ, ನಿಮಗೆ ಮಾಹಿತಿಯ ಕೊರತೆ ಇದೆ, ಅಧ್ಯಯನ ನೀವು ಮಾಡಿಲ್ಲ, ನಾವು ಆ ಥರ ಹೇಳಿಯೇ ಇಲ್ಲ, ಆಪ್ಷನಲ್ ಆಗಿ ನಾವು ಅದನ್ನು ಇಟ್ಕೊಂಡಿದ್ದೀವಿ, ಐಚ್ಛಿಕ ವಿಷಯ ಅಂತ ನಾವು ಹೇಳ್ತಾ ಇದ್ದೀವಿ ಅನ್ನೋದನ್ನ ಕ್ಲಾರಿಟಿ ಕೊಡೋ ಕೆಲಸವನ್ನ ಕೇರಳ ಸಿಎಂ ಮಾಡ್ತಾ ಇರೋದು. ಇಲ್ಲಿ ಯಾರು ಗೊಂದಲದಲ್ಲಿದ್ದಾರೋ ಗೊತ್ತಿಲ್ಲ, ನಮ್ಮ ರಾಜ್ಯದ ಸಿಎಂ ಗೊಂದಲದಲ್ಲಿದ್ದಾರೋ, ಅವ್ರ ರಾಜ್ಯದ ಸಿಎಂ ಗೊಂದಲದಲ್ಲಿದ್ದಾರೋ, ಅಥವಾ ಈಗ ಎಲೆಕ್ಷನ್ ಬೇರೆ ಹತ್ರ ಇದೆ, ತಾಪೆ ಹಾಕೋ ಕೆಲಸ ನಡೀತಾ ಇದೆಯೋ ಗೊತ್ತಿಲ್ಲ. ಬಟ್ ಅವರು ಈ ಕ್ಲಾರಿಟಿ ಕೊಡ್ತಾ ಇರೋದು, ಯಾವ ಭಾಷೆಯಲ್ಲಿ ಬೇಕಾದ್ರೂ ಕಲಿಬಹುದು. ಹಳೇ ನೀತಿ ಬಗ್ಗೆ ಸಿದ್ದರಾಮಯ್ಯನವ್ರು ಮಾತನಾಡಿರ್ಬೋದು, ಹೊಸ ನೀತಿ ಆ ಥರ ಇಲ್ಲ, ಬಿಲ್ಲನ್ನ ಕಂಪ್ಲೀಟ್ ಆಗಿ ಅಧ್ಯಯನ ಮಾಡ್ದೇನೆ ವಾಸ್ತವ ಅವ್ರಿಗೆ ಅರ್ಥ ಆಗಿಲ್ಲ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಭಾಷಾ ನೀತಿ ಕಾಯ್ದೆ ಅನುಷ್ಠಾನದ ವಿಚಾರದಲ್ಲಿ ಗೊಂದಲದಲ್ಲಿದೆ ಕರ್ನಾಟಕ ಅನ್ನೋ ರೀತಿಯಲ್ಲಿ ಕೇರಳ ಸಿಎಂ ಮಾತನಾಡಿರುವಂಥದ್ದು. ಗೊಂದಲದಲ್ಲಿ ಯಾರಿದ್ದಾರೆ ಅದು ಇಂಪಾರ್ಟೆಂಟ್ ಆಗತ್ತೆ. ಬಟ್ ನಮ್ಮ ಸಿಎಂ ನಾವಿದಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನು ಮಾಡಬೇಕಾಗತ್ತೆ, ಇದು ಸರಿಯಲ್ಲ, ನಾವು ಕೇಂದ್ರಕ್ಕೂ ಇದ್ರ ಬಗ್ಗೆ ಗಮನಕ್ಕೆ ತರ್ತೀವಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಇದ್ರ ಮಧ್ಯದಲ್ಲಿ ಒಂದಷ್ಟು ರಾಜಕೀಯ, ಸಹಜವಾಗಿ ನಿಮಗೆ ರಾಜಕಾರಣದಲ್ಲಿ ರಾಜಕೀಯನೇ ಮಾಡ್ಬೇಕಲ್ಲ, ರಾಜಕೀಯ ಆಗ್ತಾ ಇದೆ. ವಿಪಕ್ಷದವ್ರು ನೋಡಿದ್ರೆ ಕೇರಳದವ್ರು ಮಾಡೋದೆಲ್ಲ ಕರ್ನಾಟಕದವ್ರಿಗೆ ಗೊತ್ತಿತ್ತು, ಇವರು ಅವರು ಒಂದೇ ಇಂಡಿ ಇಂಡಿ ಅಂತ ಹೇಳ್ತಾ ಇದ್ದಾರೆ, ಬೇಕು ಅಂತ ಮಾಡ್ತಾ ಇರೋದು ಅಂತ ಅವ್ರ ಮಧ್ಯದಲ್ಲಿ ಬೇರೆ ಒಂದು ಬಾಂಬ್ ಸಿಡಿಸ್ಬಿಟ್ರು. ಇದೆಲ್ಲದರ ಮಧ್ಯದಲ್ಲಿ ಕೇರಳ ಸಿಎಂ ಒಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ, ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಅನುಮಾನ ಏನು ಅಂತಂದ್ರೆ, ಈಗ ಎಲೆಕ್ಷನ್ ಬೇರೆ ಹತ್ರ ಇದೆ, ಕನ್ನಡಿಗರು ಕೈಕೊಟ್ಬಿಡ್ತಾರೇನೋ ಅಂತ ಭೀತಿಯಲ್ಲಿ ಪಿಣರಾಯಿ ಅವರು ಅಲರ್ಟ್ ಆದಂಗಿದೆ ಅಂತ ಚರ್ಚೆ ಶುರು ಆಗಿರೋದು. ಎಲೆಕ್ಷನ್ ಸಮೀಪದಲ್ಲಿದೆ, ಈ ಸಂದರ್ಭದಲ್ಲಿ ಏನಾದ್ರೂ ನಾವು ಕನ್ನಡ ಭಾಷೆ ಈ ವಿಚಾರದ ಬಗ್ಗೆ ಮಾತಾಡಿದ್ವಿ ಅಂತಂದ್ರೆ ಕನ್ನಡಿಗರು ನಮಗೆ ಕೈ ಕೊಟ್ಬಿಡ್ಬೋದೇನೋ ಅನ್ನೋ ನಿಟ್ಟಿನಲ್ಲಿ ಪಿಣರಾಯಿ ಅವರು ಈಗ ಅಲರ್ಟ್ ಆಗಿದ್ದಾರೆ ಅಂತ. ಕೇರಳದ ಸುಮಾರು 11 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕನ್ನಡಿಗರು ಹೆಚ್ಚಿದ್ದಾರೆ. ಮಂಜೇಶ್ವರ, ಕಾಸರಗೋಡು, ಉದಮ, ಕನ್ನಂಗಾಡು, ತ್ರಿಕರಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕನ್ನಡಿಗರೇ ನಿರ್ಣಾಯಕ ಪಾತ್ರ ವಹಿಸ್ತಾ ಇರೋದು.
ಹೀಗಾಗಿ ಭಾಷಾ ವಿವಾದ ಚುನಾವಣೆ ಮೇಲೆ ವ್ಯತಿರಿಕ್ತವಾದಂಥ ಪರಿಣಾಮ ಬೀರಬಹುದಾದ ಆತಂಕ. ಈಗ ಕನ್ನಡಿಗರನ್ನ ಎದುರು ಹಾಕೊಂಡ್ಬಿಟ್ರೆ ಸರಿಯಾಗಲ್ಲ, ಕೈ ಕೊಟ್ಬಿಡ್ತಾರೆ, ವೋಟ್ ಬೀಳಲ್ಲ. ಈ ಕಾರಣಕ್ಕಾಗಿ ಈ 11 ಕ್ಷೇತ್ರಗಳಲ್ಲೂ ಕೂಡ UDFಗೆ ಕನ್ನಡಿಗರು ಕೈ ಕೊಡಬಹುದು ಅನ್ನುವಂಥ ಆತಂಕದ ಹಿನ್ನೆಲೆಯಲ್ಲಿ ಇದೀಗ ಒಂದು ತ್ಯಾಪೆ ಹಾಕೋ ಕೆಲಸ, ಸಮಜಾಯಿಷಿ ಕೊಡೋದು, ನಾನು ಹಂಗಲ್ಲ ಹೇಳಿದ್ದು, ಆ ಥರ ಅಲ್ಲ, ಮಾಹಿತಿ ಕೊರತೆ ಇರಬೇಕು, ಅಧ್ಯಯನ ಮಾಡಿಲ್ಲ ಅನ್ಸುತ್ತೆ, ಕರೆಕ್ಟಾಗಿ ನೋಡಿಲ್ಲ ಅನ್ಸುತ್ತೆ, ವಾಸ್ತವ ಚಿತ್ರಣ ಗೊತ್ತಿಲ್ಲ ಅಂತ ಅನ್ಸುತ್ತೆ ಅಂತ ಕೇರಳ ಸರ್ಕಾರದಿಂದ ಒಂದು ಕ್ಲಾರಿಟಿ ಕೊಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು ಎಲ್ಲಾನು ಮಾಡ್ತಾ ಇರೋದು ಎಲೆಕ್ಷನಿಗೋಸ್ಕರನೇ. ಈ ಹಿಂದೆ ಕೋಗಿಲು ಬಡಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಯಿತು, ಅದೂ ಎಲೆಕ್ಷನಿಗೋಸ್ಕರನೇ. ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗಂಗೆ ಟ್ವೀಟ್ ಮಾಡ್ಬಿಟ್ರು. ಈಗ ಭಾಷಾ ವಿಚಾರದಲ್ಲಿ ಏನಾಗ್ತಾ ಇದೆ, ಇದೂ ಎಲೆಕ್ಷನಿಗೋಸ್ಕರನೇ. ಈಗ ತ್ಯಾಪೆ ಏನು ಹಾಕ್ತಿದ್ದಾರೆ, ಇದೂ ಎಲೆಕ್ಷನಿಗೋಸ್ಕರನೇ. ಒಟ್ನಲ್ಲಿ ರಾಜಕಾರಣಿಗಳು ರಾಜಕೀಯ ಮಾಡಬೇಕು. ಇದ್ರ ಮಧ್ಯದಲ್ಲಿ ಯಾರು ನಮ್ಮಂತ ನಿಮ್ಮಂತ ಸಾಮಾನ್ಯದವರು, ಈ ಭಾಷೆ ಬಗ್ಗೆ ಅತಿಯಾದ ಪ್ರೀತಿ, ವ್ಯಾಮೋಹ, ಗೌರವ, ಕಾಳಜಿ ಇರುವವರು, ಈ ನಾಡು ನುಡಿಯ ಬಗ್ಗೆ ವಿಪರೀತವಾದಂಥ ರೆಸ್ಪೆಕ್ಟ್ ಇರೋರು ಯಾರಾದರೂ ಹೋದ್ರೆ ಬಲಿಕ ಬಕ್ರ ಆಗೋದು ಗ್ಯಾರಂಟಿ. ಸೊ ನಮ್ಮ CM ಅಂತೂ ಖಡಕ್ಕಾಗಿ ವಾರ್ನಿಂಗ್ ಮಾಡಿದ್ದಾರೆ. ಈ ಖಡಕ್ಕಾದಂಥ ವಾರ್ನಿಂಗ್ ಕೂಡ ಸಾಕಾಗಲ್ಲ ಅಂತ BJP ಅವರು ಹೇಳ್ತಾ ಇದ್ದಾರೆ. ನೀವು ಬರೀ ಖಾರವಾಗಿ ಪತ್ರ ಬರೆದಿದ್ದೀರಾ, ನೀವು ಉಪ್ಪು ಹುಳಿ ಖಾರ ಎಲ್ಲಾನು ಹಾಕಿ ಪತ್ರ ಬರಿಬೇಕಾಗಿತ್ತು ಅಂತ ಆರ್ ಅಶೋಕ್ ಅವರು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ರು. ಉಗ್ರ ಹೋರಾಟವನ್ನ ಮಾಡ್ತೀವಿ, ಯಾವ ತರ ಹೋರಾಟ ಮಾಡಬೇಕು ಅಂದ್ರೆ ಕೇರಳದಲ್ಲಿ ಕೂತವ್ರಿಗೆ ಕುತ್ಕೊಳಕ್ ಆಗ್ಬಾರ್ದು, ಆ ಥರದ್ದು ಹೋರಾಟ ಮಾಡಬೇಕು, ಗಡಗಡಗಡ ಅಂತ ಅವ್ರು ನಡುಗ್ಬೇಕು ಅಂತ. ಸೊ ಈ ಗೋಜೆ ಬೇಡ, ಇದು ದೊಡ್ಡದಾಗದೇ ಬೇಡ, ರಬ್ ಮಾಡ್ಕೊಳ್ಳೋದೇ ಬೇಡ, ಎಲೆಕ್ಷನ್ ಹೊತ್ತು ನಮ್ಮ ತಲೆ ಮೇಲೆ ನಾವು ಚಪ್ಪಟಿ ಕಲ್ಲು ಹೊತ್ಕೊಳ್ಳೋದು ಬೇಡ. 11 ಕ್ಷೇತ್ರಗಳಲ್ಲಿ ಕನ್ನಡಿಗರು ಪ್ರಾಬಲ್ಯ ಸಾಧಿಸ್ತಾರೆ, ನಿರ್ಣಾಯಕ ಪಾತ್ರ ವಹಿಸ್ತಾರೆ. ಏನಾದ್ರು ಈಗ ನಾನು ಅವ್ರ ಭಾಷೆ ವಿಚಾರದಲ್ಲಿ ಏನಾದ್ರು ನಿರ್ಧಾರ ತಗೋಬಿಟ್ರೆ ವ್ಯತಿರಿಕ್ತವಾಗಿ ಅದು ಎಲೆಕ್ಷನ್ ಮೇಲೆ ಪರಿಣಾಮವನ್ನು ಬೀರಬಹುದು ಅನ್ನುವಂಥ ಕಾರಣಕ್ಕಾಗಿ ಕೇರಳ CM ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಇಲ್ಲ, ಆ ಥರದ ನೀತಿಯನ್ನು ನಾವು ಜಾರಿಗೆ ತರ್ತಾ ಇಲ್ಲ, ಹಳೆಯದ್ಯಾವುದನ್ನು ಅಧ್ಯಯನ ಮಾಡಿರ್ಬೋದು, ಹೊಸದು ಕಂಪ್ಲೀಟ್ ಆಗಿ ಚೇಂಜ್ ಇದೆ ಅನ್ನೋದನ್ನು ಹೇಳಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಭಾಷಾ ವಿಚಾರ ಸುದ್ದಿ ಆಗ್ತಾ ಇತ್ತು, ಆದಷ್ಟು ಬೇಗ ಎಚ್ಚೆತ್ಕೊಂಡ್ರು ಅಂತ ಕಾಣಿಸುತ್ತೆ, ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಆಕ್ಚುಲ್ ಆಗಿ ವಾಸ್ತವ ಏನಿದೆ ಶಿವು?
ನೀತಿ ಕೇರಳ ಸರ್ಕಾರ Malayalam ಭಾಷಾ ನೀತಿ 2025 ಮಸೂದೆಯನ್ನ ಸದನದಲ್ಲಿ ಮಂಡಿಸಿ ಅದನ್ನ ಪಾಸ್ ಮಾಡಿದೆ. ಅದಕ್ಕೆ ಅಲ್ಲಿ ರಾಜ್ಯಪಾಲರ ಅಂಕಿತ ಬಿದ್ದಿದ್ದೆ ಆದ್ರೆ ಅದು ಕಾಯ್ದೆಯಾಗಿ ಜಾರಿಗೆ ಬರುತ್ತೆ. ಕಾಯ್ದೆಯಾಗಿ ಜಾರಿಗೆ ಬಂದಿದ್ದೆ ಆದ್ರೆ ಅದನ್ನ ಕೇರಳ ಸರ್ಕಾರ ಅನುಷ್ಠಾನ ಮಾಡುತ್ತೆ ಈಗ. ಯಾಕೆಂದ್ರೆ ವಿಧಾನಸಭಾ ಚುನಾವಣೆಗಳು ಹತ್ತಿರದಲ್ಲಿರೋದ್ರಿಂದ ಸಹಜವಾಗಿ ಮಲಯಾಳಿ ಭಾಷಿಕರನ್ನ ಗುರಿಯಾಗಿಟ್ಟುಕೊಂಡು, ಅಂದ್ರೆ ಇಡೀ ಮಲಯಾಳಿ ಸಮುದಾಯವನ್ನ ಒಟ್ಟುಗೂಡಿಸ್ಬೇಕು, ಭಾಷಿಕರನ್ನ ಒಟ್ಟುಗೂಡಿಸ್ಬೇಕು, ಅದರ ಮೂಲಕ ನಾವು ಚುನಾವಣೆಯ ಲಾಭವನ್ನ ತೆಗೆದುಕೊಳ್ಬೇಕು ಅಂತೇಳಿ ಕೇರಳ ಸರ್ಕಾರ ಯೋಚನೆಯನ್ನ ಮಾಡಿತ್ತು. ಆ ಕಾರಣಕ್ಕೆ ಭಾಷಾ ಅಲ್ಪಸಂಖ್ಯಾತರು ಬೇರೆಯವರು ಯಾರಿದ್ದಾರೆ ಅವರ ಮೇಲೆ ನಾವು ಕೇರಳಕ್ಕೆ ಹೆಚ್ಚು ನಮ್ಮ ಮಾತೃಭಾಷೆ, ಹಾಗಾಗಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಒಂದು ಸಂದೇಶವನ್ನ ಕೊಡುವಂತ ಒಂದು ಪ್ರಯತ್ನವನ್ನ ಈ ಕಾಯ್ದೆಯ ಮೂಲಕ ಮಾಡಿತ್ತು. ಆದ್ರೆ ಕರ್ನಾಟಕ ಕೇರಳ ಗಡಿಭಾಗದಲ್ಲಿರುವಂತಹ ಕಾಸರಗೋಡು ಜಿಲ್ಲೆ ಸಂಪೂರ್ಣವಾಗಿ 70% ಕನ್ನಡಿಗರೇ ಇದ್ದಾರೆ. ಅಲ್ಲಿ ಕನ್ನಡಿಗರ ಮತಗಳು ಅಲ್ಲಿ ನಿರ್ಣಾಯಕ ಆಗತ್ತೆ. ಸೊ ಆಗಿದ್ರು ಕೂಡ ಅಲ್ಲಿ ಮಲಯಾಳಿ ಭಾಷೆಯನ್ನ ಕನ್ನಡ ಪ್ರಾಥಮಿಕ 1ರಿಂದ 10ನೇ ತರಗತಿವರೆಗೆ Malayalam ಭಾಷೆಯನ್ನ ಐಚ್ಛಿಕ ವಿಷಯವನ್ನಾಗಿ ಅಲ್ಲಿ ಮಾಡೋದ್ರಿಂದ ಸಹಜವಾಗಿ ಕನ್ನಡದಲ್ಲಿ ಈಗ ಅಧ್ಯಯನವನ್ನ ಮಾಡ್ತಾ ಇರುವಂತಹ ಮಕ್ಕಳು Malayalam ಭಾಷೆಯನ್ನ ಕಲಿಬೇಕಾಗತ್ತೆ ಅಲ್ಲಿ. ಹಾಗಾಗಿ ಅಲ್ಲಿರುವಂತಹ ಕನ್ನಡಿಗರಿಗೆ ಇದರಿಂದ ಸಾಕಷ್ಟು ಸಂಕಷ್ಟ ಎದುರಾಗಿತ್ತು. ಯಾಕೆಂದ್ರೆ ಇಲ್ಲಿಯವರೆಗೂ ಕೂಡ ಕನ್ನಡದಲ್ಲಿ ಅಧ್ಯಯನವನ್ನ ಮಾಡ್ತಾ ಬರ್ತಾ ಇದ್ರು. ಈಗ ಏಕಾಏಕಿ ನೀವು Malayalam ಭಾಷೆಯಲ್ಲಿ ಕಲಿಬೇಕು ಅಂದ್ರೆ ಆ ಮಕ್ಕಳ ಪರಿಸ್ಥಿತಿ ಏನಾಗ್ಬೇಕು? ಸೊ ಇದು ಕರ್ನಾಟಕ ಸರ್ಕಾರ ಇದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಮುಖ್ಯಮಂತ್ರಿಗಳು ಕೂಡ ಪತ್ರವನ್ನ ಬರೆಯುವ ಮೂಲಕ ಖಂಡನೆಯನ್ನ ವ್ಯಕ್ತಪಡಿಸಿದ್ರು. ರಾಜ್ಯದ ಹಲವು ಸಚಿವರು ಕೂಡ ಇದರ ಬಗ್ಗೆ ನಿರಂತರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಇದೀಗ 2-3 ದಿನಗಳ ನಂತರ ಈಗ ಕೇರಳ ಮುಖ್ಯಮಂತ್ರಿಗಳು ನಿನ್ನೆ ಇದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು Malayalam ಭಾಷೆಯನ್ನ ಐಚ್ಛಿಕ ವಿಷಯವನ್ನಾಗಿ ತಂದಿದ್ದೇವೆ ಅಷ್ಟೇ, ಆದ್ರೆ ಯಾರು ಭಾಷಾ ಅಲ್ಪಸಂಖ್ಯಾತರಿದ್ದಾರೆ ಅವರು ತಮ್ಮ ತಮ್ಮ ಭಾಷೆಯಲ್ಲೇ ಕಲಿಯೋದಕ್ಕೆ ಅವಕಾಶಗಳಿದೆ. ಸಿದ್ದರಾಮಯ್ಯನವರು ಹಿಂದೆ 2016ರಲ್ಲೂ ಕೂಡ ನಾವು ಒಂದು ನೀತಿಯನ್ನ ಜಾರಿಗೆ ತಂದಿದ್ವಿ. ಆ ನೀತಿಗೆ ಆಗ ಒಪ್ಪಿಗೆ ಸಿಕ್ಕಿರ್ಲಿಲ್ಲ. ಆ ನೀತಿಯಲ್ಲಿರುವಂತಹ ಅಂಶಗಳು ಅಂತೇಳಿ ಅವರು ಎಲ್ಲ ಒಂದು ಕಡೆ ತಪ್ಪಾಗಿ ಅರ್ಥೈಸಿಕೊಂಡು ಇದಕ್ಕೆ ವಿರೋಧವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈಗ ತಂದಿರುವಂತಹ ವಿಧೇಯಕವನ್ನ ಅವರು ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡ್ಲಿ, ಆ ನಂತರದಲ್ಲಿ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ಲಿ ಅನ್ನುವಂತ ಸ್ಪಷ್ಟನೆಯನ್ನ ಈಗ ಕೇರಳ ಸಿಎಂ ಕೊಟ್ಟಿದ್ದಾರೆ. ಅಂದ್ರೆ ಕನ್ನಡಿಗರ ಮೇಲೆ ನಾವು ದಬ್ಬಾಳಿಕೆಯನ್ನ ಮಾಡ್ತಾ ಇಲ್ಲ, ಬಲವಂತವಾಗಿ Malayalam ಭಾಷೆಯನ್ನು ಕೂಡ ಏರಿಕೆ ಮಾಡ್ತಾ ಇಲ್ಲ. ಅಲ್ಲಿರುವಂತಹ ಕನ್ನಡಿಗರು ಕನ್ನಡದಲ್ಲಿ ಅಧ್ಯಯನವನ್ನ ಮಾಡಬಹುದು ಅನ್ನುವಂತ ಒಂದು ಸ್ಪಷ್ಟನೆಯನ್ನ ಅಲ್ಲಿನ ಶಿಕ್ಷಣ ಸಚಿವರು ಕೊಟ್ಟಿದ್ದಾರೆ, ಹಾಗೆ ಕೇರಳ ಮುಖ್ಯಮಂತ್ರಿಗಳು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೇರಳ ಎಲ್ಲ ಒಂದು ಕಡೆ ಎಚ್ಚೆತ್ಕೊಂಡಂತೆ ಕಾಣಿಸ್ತಾ ಇದೆ. ಸುಮಾರು 11 ವಿಧಾನಸಭಾ ಕ್ಷೇತ್ರಗಳು ಕಾಸರಗೋಡು ಜಿಲ್ಲೆಯನ್ನ ಸೇರಿಸಿ ಅದರ ಅಕ್ಕಪಕ್ಕದಲ್ಲಿರುವಂತಹ ಸುಮಾರು 6 ಕ್ಷೇತ್ರಗಳು. ಕಾಸರಗೋಡು ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಮಂಜೇಶ್ವರ, ಕಾಸರಗೋಡು, ಉದಮ, ಹಾಗೆ ನಂಗಾಡು ಮತ್ತೆ ತ್ರಿಕರಿಪುರ. ಈ ವಿಧಾನಸಭಾ ಕ್ಷೇತ್ರಗಳ ಪಕ್ಕದಲ್ಲಿ ಮತ್ತೆ 6 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಕನ್ನಡಿಗರಿದ್ದಾರೆ. ಈ ಕನ್ನಡಿಗರ ಮತಗಳು ಅಲ್ಲಿ ನಿರ್ಣಾಯಕ ಆಗತ್ತೆ ಅನ್ನುವಂತ ಮಾಹಿತಿಗಳಿದೆ. ಸೊ ಹಾಗೊಂದು ವೇಳೆ ಏನಾದ್ರೂ ಈಗ ಈ ಒಂದು ಭಾಷಾ ಧೋರಣೆ ಏನಿದೆ ಇದು ಕನ್ನಡಿಗರ ಕಿಚ್ಚಿಗೆ ಅಲ್ಲಿ ಏನಾದ್ರೂ ಕಾರಣ ಆಗಿದ್ದೇ ಆದ್ರೆ ಬರುವ ಏಪ್ರಿಲ್ ಮೇನಲ್ಲಿ ಏನ್ ಚುನಾವಣೆಗಳಾಗ್ತಾ ಇದೆ ಅದರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಸುಮಾರು 11 ಕ್ಷೇತ್ರಗಳಲ್ಲಿ UDF ನೇತೃತ್ವದ ಸರ್ಕಾರಕ್ಕೆ ಅಲ್ಲಿ ಹಿನ್ನಡೆಯಾಗಬಹುದು ಅನ್ನುವಂತ ಚರ್ಚೆಗಳು ಈಗ ಶುರುವಾಗಿದೆ. ಸೊ ಹಾಗಾಗಿ ಇದಕ್ಕೆ ಒಂದು ಕ್ಲಾರಿಫೈ ಕೊಡುವಂತ ಒಂದು ಪ್ರಯತ್ನವನ್ನ ಈಗ ಕೇರಳ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನಾವು ಕನ್ನಡಿಗರ ಮೇಲೆ ಎಲ್ಲೂ ಕೂಡ ಬಲವಂತವಾಗಿ ಇರ್ತಾ ಇಲ್ಲ, ಕನ್ನಡಿಗರು ಕನ್ನಡದಲ್ಲೇ ಅಧ್ಯಯನವನ್ನ ಮಾಡಬಹುದು ಅಂತ ಹೇಳಿ ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ನೀತಿ.
Okay, fine, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.